ಕೊತ್ತೂರು ಮಂಜಾಳ ಬಂದಿದ್ರು ಕಲ್ಯಾಣ ಬಂದಿದ್ರು ಎಲ್ಲ ಭೇಟಿ ಮಾಡಿದ್ರು ಏನೇನಾಗ್ತದೆ ಕೆಲಸ ಕಾರ್ಯಗಳೇನೇನಾಗ್ತಾ ಇದೆ ಏನೇನು ಚಟುವಟಿಕೆಗಳಿದೆ ಎಲ್ಲ ಅದು ಹೋಗಿ ಎಲ್ಲ ಊರೂರು ಭೇಟಿ ಕೊಟ್ಟು ಅಲ್ಲೇ ಸಮಸ್ಯೆಗಳಿದೆ ಎಲ್ಲ ಲೀಸ್ಟ್ ಮಾಡ್ಕೊಂಡಿದ್ದಾರೆ ಕೆಲವು ಕಡೆ ತೇರಳ್ಳೆಲ್ಲ ಕೂಡ ಎಲ್ಲ ಸಮಸ್ಯೆ ಇದೆ ಶಾಸಕರು ಗಮನಕ್ಕೆ ಬಂದಿದೆ ಅದನ್ನ ಈಗ ವಾಟರ್ ಫಿಲ್ಟರ್ ಹಾಕೊಡ್ತೀವಿ ಅಂತ ಹೇಳಿದ್ದಾರೆ ರಸ್ತೆ ಅಭಿವೃದ್ಧಿ ಸುಮಾರು ಅಷ್ಟೀಗ ಆ ಮೂರು ಕೋಟಿ ಅರವತ್ತು ಲಕ್ಷ ಶಾಂಕ್ಷನ್ ಆಗಿದೆ ಆ ಕೆಲಸ ಕೂಡ ಆಲ್ರೆಡಿ ತುಂಬ ಫಾಸ್ಟಾಗಿ ಕೆಲಸ ಮಾಡ್ತಾರೆ ಆಲ್ಮೋಸ್ಟ್ ಎಲ್ಲ ಅರ್ಧ ಮಾಡ್ಕೊಂಡ್ಬಂದಿದ್ದಾರೆ ಬಂದಿದ್ದಾರೆ ರಸ್ತೆ ಅರ್ಧ ಮಾಡ್ಕೊಂಡ್ ಬಂದಿದೆ ಹೆಚ್ಚು ಕಡಿಮೆ ಆರು ಆರು ಕಿಲೋಮೀಟರ್ ಏನಿದೆ ಇದೆ ಟೋಟಲ್ ಏಳು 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 ಊರು ಬರುತ್ತೆ ಏಳು ಊರು ಎಲ್ಲ ಎಲ್ಲಾ ಊರಗೂ ರಸ್ತೆ ಸಂಪರ್ಕ ಕಲ್ಪಿಸುತ್ತೆ ತುಂಬಾ ಹಾಳಾಗಿತ್ತು ರೋಡ್ ಬಟ್ ಇವಾಗ ರಸ್ತೆ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ ನಾವು ವಿಸಿಟ್ ಮಾಡ್ತಾ ಇದ್ದೀವಿ ಎಲ್ಲ ಡಿ ಸಿ ಬರೆದಿದ್ರು ಎ ಸಿ ಬಂದರೆ ಮಶಿನ್ದಾರ್ ಎ ಡಬ್ಲ್ಯೂ ಎಂದಿನ ಮನ್ಲಾ ಪ್ರಸಾರ್ ಅಂತ ಅವರು ಬಂದಿದ್ರು ಕ ಎಲ್ಲ ಸರ್ಕಾರಿ ಅಧಿಕಾರಿಗಳು ಬೆಟ್ಟದ ಮೇಲೆ ಕಾರ್ಯಗತವಾಗಿ ಕೆಲಸ ಮಾಡ್ತಾ ಇದ್ದಾರೆ ಈಗ ಬರೋ ಬರೋ ಇದರಲ್ಲಿ ಕಾರ್ಯಕ್ರಮಕ್ಕೆ ಎಲ್ಲರೂ ಅಲ್ಲಿ ನಿಂತು ಕೆಲಸ ಮಾಡ್ತಾ ಇದ್ದಾರೆ ಸುಬ್ರಹ್ಮಣ್ಯ ಅಂದರೆ ಅವರು ಮಕ್ಕಳಿಗೆ ಪೋಷಣೆಯಾಗಿ ಏನನ್ನಬೇಕು ಮೊಟ್ಟೆ ಯಾವಾಗ ವಾರದಲ್ಲಿ ಎರಡು ಸಾವಿರ ಮೊಟ್ಟೆ ಕೊಡಕ್ಕೆ ತುಂಬ ಬಂಗಡ ತುಂಬ ಪೋಸ್ಟಿವ್ ಅಂಶಗಳನ್ನು ಕೊಡ್ತಾ ಇದ್ದಾರೆ ಸತ್ನಾಲ್ಸದಿಂದ ಈಗ ಎರಡು ತಿಂಗಳು ಮೊಟ್ಟೆ ಕೊಡೋ ಮಂಗಳವಾರ ಮತ್ತು ಶುಕ್ರವಾರ ಎರಡು ಸಾವಿರ ಮೊಟ್ಟೆ ಕೊಡಕ್ಕೆ ಒಂದು ಇವತ್ತು ಕಡೆಯಿಂದ ಮಾಹಿತಿ ಮತ್ತೆ ಇನ್ನೊಂದು ಅಟಲ್ ಭೂಜಾಲ ಯೋಜನೆಯಿಂದ ಅವರು ನೀರನ್ನು ಸಂಸ್ಕರಣೆ ಅಂದರೆ ನೀರು ಮತ್ತೆ ಬಂಡಾನೇ ಪಂಚಾಯತ್ ಮಟ್ಟದಲ್ಲಿ ಯಾವ ಮಠ ಇದೆ ಏನಿದೆ ಮತ್ತು ಅದನ್ನು ಯಾವ ರೀತಿ ತಿಂಗಳ ತಿಂಗಳು ಅದನ್ನು ಯಾವ ರೀತಿ ನಾವು ಅದನ್ನು ಮಾಡಿಕೊಂಡು ಅಟಲ್ ಭೂಜಾಲದಿಂದ ಅವ್ರ ಕಡೆಯಿಂದ ಬಂದು ಇವತ್ತು ಎಲ್ಲ ಸದಸ್ಯರಿಗೆ ಮತ್ತು ಗ್ರಾಮಸ್ಥರಿಗೆ ಅದನ್ನು ಮನವಿ ಅದಾದ ಮೇಲೆ ಮತ್ತೆ ರೇಷ್ಮೆ ಇಲಾಖೆಯಿಂದ ರಿಯಾಜ್ ಅಹಮದ್ ಅವರು ಏನು ಮಾಡ್ತಾರೆ ರೇಷ್ಮೆ ಇಲಾಖೆಯಿಂದ ಏನು ಸಬ್ಸಿಡಿ ಸಿಗುತ್ತೆ ರೈತರಿಗೆ ಏನಾದ್ರು ಸಬ್ಸಿಡಿ ಎಸ್ ಸಿ ಎಸ್ ಟಿಗೆ ಎಷ್ಟಿದೆ ಚೆನ್ನಾಗಿ ಎಷ್ಟಿದೆ ಅಂತ ಎಲ್ಲಾ ಮಾಹಿತಿಯನ್ನು ಹಂಚ್ಕೊಳ್ತೀನಿ ಅದನ್ನು ಮತ್ತೆ ಅರ್ಪಿತಾ ಅಂತ ಹೇಳ್ಬಿಟ್ಟು ಸಾಹಸದಿಂದ ಈ ಕಸ ವಿಲೇವಾರಿ ಘಟಕ ಒಂದೊಂದು ಎಸ್ ಎನ್ ಆ ಕಸ ವಿಲೇವರಿಗೆ ಒಂದನೇ ಪದ್ಯ ಕಸ ಇಲ್ಲ ಅಂದ್ರೆ ಆಗ್ತದೆ ಆ ಒಂದು ಕಸನ ಯಾವ ರೀತಿ ಅದನ್ನು ಶೇಖರಣೆ ಮಾಡಬೇಕು ಮತ್ತೆ ಸದಸ್ಯರಿಗೆ ಅದನ್ನ ಮನವರಿಕೆ ಮಾಡಬೇಕು ಯಾಕಂದ್ರೆ ಎಲ್ಲ ತುಂಬಾ ಇಲ್ಲಿ ಬಾಡಿಗೆ ಮನೆ ಬೇರೆ ಏನಾಗ್ತದೆ ಎಲ್ಲ ಎಲ್ಲ ಕಸ ಅವ್ರ ಸಾಹಸ ಅವರು ಸಂಸ್ಥೆಯಿಂದ ಅವ್ರಿಗೆ ಒಂದು ಅವೇರ್ನೆಸ್ ಕೊಟ್ಟು ನಮ್ಮ ಸದಸ್ಯರಿಗೆ ಮತ್ತು ನಮ್ಮೆಲ್ಲ ಪಂಚಾಯತಿ ವತಿಯಿಂದ ಎಲ್ಲ ಸದಸ್ಯರಿಗೂ ಮತ್ತು ನಮ್ಮ ಗ್ರಾಮಸ್ಥರಿಗೆ ಒಂದು ಅವೇರ್ನೆಸ್ ಕೊಡ್ತೀವಿ ಯಾವ ಥರ ಕಸನ ಅದ್ರೆಲ್ಲಿ ತಗೊಳ್ಬೇಕು ಏನು ಮಾಡಬೇಕು ಎಲ್ಲ ರೋಡಲ್ಲಿ ನಾವು ಹೋದ್ ಅವೇರ್ನೆಸ್ ಕೊಡೋದಾಗ್ತದೆ ಇದು ಮಾಡೋದಾಗಲಿ ಎಲ್ಲ ಮಾಡಬೇಕಂತ ಒಂದು ಮನವರಿಕೆ ಮಾಡಿಕೊಡ್ರು ಇಷ್ಟು ಇವತ್ತು ವಾರ್ಡ್ ಸಭೆಯಲ್ಲಿ